ಒಂದು ಪ್ರಶ್ನೆ ಸಭಾಧ್ಯಕ್ಷರೇ, ಸುಳ್ಳು ಅಡ್ವರ್ಟೈಸ್ಗಳು ಕೊಡೋಕೆ ಬಿಜೆಪಿ ಫೇಮಸ್.
ಓಕೆ.
ಸುಳ್ಳು ಇವರು ಇಷ್ಟು ಅಡ್ವರ್ಟೈಸ್ ಕೊಡ್ಬೇಕಾದ್ರೆ ನಾವು ನಿಜ ಅಡ್ವರ್ಟೈಸ್ ಕೊಡೋದ್ರಲ್ಲಿ ತಪ್ಪೇನಿದೆ?
ಓಕೆ,
ಸುಳ್ಳು ಕೊಡೋದ್ರಲ್ಲಿ ಲಕ್ಷಾಂತರ ಸಾವಿರಾರು ಕೋಟಿ ಅಡ್ವರ್ಟೈಸ್ಗಳು ಕೊಟ್ಟಿದ್ದು ಕೇಂದ್ರ ಸರ್ಕಾರದ ಹಣದಲ್ಲಿ. ಸುಳ್ಳು ಸುಳ್ಳು ಅಡ್ವರ್ಟೈಸ್ ಕೊಟ್ಟು
ಆಯ್ತು, ಮಾತಾಡಿ. ಯಾಕೆ ಮತ್ತೆ ಎದ್ದು ಮಾತಾಡ್ತೀವಿ?
ಸುಳ್ಳು ಅಡ್ವರ್ಟೈಸ್ ಕೊಟ್ಟು ಸಾವಿರಾರು
ಮಾತಾಡೋದು ಯಾಕೆ ಎದ್ದು ಮಾತಾಡ್ತಾ ಆಗುದಿಲ್ಲ? ಆಯ್ತು, ಇವ್ರು ಮಾತಾಡ್ತಿದ್ದಾರೆ, ಇವ್ರು ಹೇಳ್ತಿದ್ದಾರೆ, ನೀವ್ ಯಾಕೆ ಎದ್ದು ಮಾತಾಡುವಂತ? ಇವ್ರು ಇದ್ದಾರಲ್ಲ ಇಲ್ಲಿ, ಯಾವ್ದೊಬ್ರು ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ನೀವು 100 ಜನ ನಿಂತಿಲ್ಲಿ ಸುಮ್ಮನೆ ಆಕ್ಷನ್ ಕಾಣುವಲ್ಲದೆ ಯಾರು ಏನ್ ಮಾತಾಡೋದು ಅರ್ಥ ಆಗುದಿಲ್ಲ, ಅವರಿಗೂ ಅರ್ಥ ಆಗುದಿಲ್ಲ. ನೀವು ಹೇಳ್ದನ್ನು ಸ್ವಲ್ಪ ಕರೆಕ್ಷನ್ ಆಗದೆ ಅರ್ಥ ಆಗ್ಬೇಕಲ್ಲ.
ನಾಯಿ ಮರಿಗೆ ಹಾಲು ಕುಡ್ಸಿದ್ರು, ಇದು ಎಂತದ್ದು ಸಿಂಹದ ಮರಿಗೆ ಹಾಲು ಕುಡ್ಸಿದ್ರು ಅಂತ ಹೇಳಿ ಸಾವಿರಾರು ಕೋಟಿ ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಅಂತ ಹೇಳಿ ಏನೋ ಜನಗಳಿಗೆ ಇಡೀ ದೇಶದ ಜನಗಳಿಗೆ ಉಚಿತವಾಗಿ ಅದ್ ಕೊಟ್ಟೆ ಇದ್ ಕೊಟ್ಟೆ ಅಂತ ಹೇಳ್ಬಿಟ್ಟು 15 ಲಕ್ಷ 15,000 ಎಂತದೋ ಇತ್ತಲ್ಲ, 15 ಲಕ್ಷ, ಅದು ಸಾವಿರಾರು ಅಡ್ವರ್ಟೈಸ್ ಕೊಟ್ಟವ್ರು ಅವ್ರ ಸಭಾಧ್ಯಕ್ಷರೇ.
ಓಕೆ,
ನಿಜ ಹೇಳಕ್ಕೂ ನಮ್ಗೆ ಇವರು ನಮ್ಮ ಅಧಿಕಾರ ನಮ್ಮ ಮಡ್ಕು ಕೊಡ್ಸಿದ್ರೆ ನಾವು ಇವ್ರನ್ನ ಕೇಳಿ ನಾವು ಅಡ್ವರ್ಟೈಸ್ ಕೊಡ್ಬೇಕಾ?
ಅಧ್ಯಕ್ಷರೇ, ಈಗ ನಮ್ಗೆ
ಆಯ್ತು,
ನಾವೇನು ಯಾವ್ದು ತಪ್ಪು ಮಾಡಿಲ್ಲ ಅಶೋಕಣ್ಣ, ಅಶೋಕಣ್ಣ ಯಾವ್ದು ತಪ್ಪು ಮಾಡಿಲ್ಲ ನಾವು.
ಸುರೇಶ್ ಹೇಳಿರೋ ಬಗ್ಗೆ ಅಲ್ಲಲ್ಲ, ಸುರೇಶ್ ಹೇಳಿರೋ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಅಬ್ಜೆಕ್ಷನ್ ಇಲ್ಲ.
ಮಾತಾಡ್ತಾರೆ, ನೀವು ಯಾಕೆ ಕೂತ್ಕೊಳ್ಳಿ,
ನೀನ್ ಹೇಳಿದ ತಕ್ಷಣ ನಾನು ಕೂತ್ಕೊಳ್ಳಲ್ಲಪ್ಪ, ನೀನ್ ಹೇಳಿದ ತಕ್ಷಣ ನಾನು ಕೂತ್ಕೊಳ್ಳಲ್ಲ.
ಒಂದೇ ನಿಮಿಷ ಅಶೋಕಣ್ಣ, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಈಗ ನಾನು ಹೇಳ್ತಾ ಇದ್ದೀನಿ, ಕೂತ್ಕೋ ಒಂದ್ ನಿಮಿಷ.
ಕೂತ್ಕೊಳ್ಳಿ.
ನೋಡಿ, ಈ ಅಡ್ವರ್ಟೈಸ್ಮೆಂಟ್ ಅನ್ನೋ ವಿಚಾರದ ಬಗ್ಗೆ
ಸರ್ಕಾರದಿಂದ ಕೊಟ್ಟಿಲ್ಲ ನಾವು.
ರಾಜ್ಯದಲ್ಲಿ ಯಾರೋ ಈಗ ಬಹಳಷ್ಟು ಜನ ಹೇಳಿದ್ರು, ನಮ್ ಬರ್ತ್ಡೇ ಮಾಡ್ತೀರಿ, ಇನ್ನು ಮುಂದೆ ಹೋಗಿ ಯಾರೋ ಬೆಕ್ಕಿಗೆ ಹಾಲು ಕುಡಿಸ್ತು, ಅದು ಸಪ್ರೇಟ್, ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಇಲ್ಲ.
ನಾಯಿ ಮರಿಗೆ ಹಾಲು ಕೊಡಿಸ್ದೆ, ಹಾಲು ಕೊಡಿಸ್ದೆ, ಎಂತದ್ದು ಸಿಂಹದ ಮರಿ.
ನೀನ್ ಬರ್ತ್ಡೇನ ಮಾಡ್ಕೊಳ್ಳಿ, ನೀವು ತಿಥಿನ ಮಾಡ್ಕೊಳ್ಳಿ, ಅಡ್ವರ್ಟೈಸ್ಮೆಂಟ್ ಕೊಟ್ಕೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಈ ಸದನದಲ್ಲಿ ಮಾತಾಡಿರೋದನ್ನ ನೀವು ಹೇಳಿ, ಇದ್ರ ಬಗ್ಗೆ ಸದನದಲ್ಲಿ ಮಾತಾಡಿರೋದನ್ನ ನಿಮ್ಮ ಅನುಮತಿ ಇಲ್ಲದೆ ಮಾಧ್ಯಮಕ್ಕೆ ಹೋಗಂಗಿಲ್ಲ.
ಅಭಿಮಾನಿಗಳು ಕೂಡ ಸ್ವಾಮಿ,
ನಾನು ಆಮೇಲೆ ಮಾತಾಡಿ.
ಅಭಿಮಾನಿಗಳು ಕೊಡೋದು.
ನೀವು ಯಾಕೆ ಕೌಂಟರ್ ಮಾಡಿ ಶರತ್? ಏನು ಮಾತಾಡ ಮುಗೀತು.
ನಾನು ಇದ್ರ ಬಗ್ಗೆ ಅಡ್ವರ್ಟೈಸ್ ಬಂದ್ ಮಾರನೇ ದಿನನೇ ನಿಮ್ ಚೇಂಬರ್ ಅಲ್ಲಿ ಬಂದು ನಾನು ಮಾತಾಡಿದ್ದೀನಿ. ನಾನೇನ್ ಕಂಪ್ಲೇಂಟ್ ಕೊಡ್ಲಿಲ್ಲ, ನಿಮ್ಗೆ ಗಮನ ತಂದಿದ್ದೀನಿ. ನೋಡಿ ಅಧ್ಯಕ್ಷರೇ, ನೀವು ಆ ಸ್ಥಾನದಲ್ಲಿ ಕೂತಿದ್ದೀರಾ, ಏನೇ ಸದನದಲ್ಲಿ ನಡೆದ್ರು ಕೂಡ ಈ ತರ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು. ಯಾಕಂದ್ರೆ ಅದರಲ್ಲಿ ಹೇಳಿರೋದ್ನೆಲ್ಲ ನೀವು ಒಪ್ಕೊಂಡಂಗೆ. ಈಗ ನಾನೇನ್ ಮಾತಾಡಿದ್ದೀನಿ, ನಾನೇನೋ ಹೇಳ್ಬಿಟ್ಟೆ ಅಂತ ಇಟ್ಕೊಳ್ಳಿ, ನಿಮ್ ಬಗ್ಗೆನೇ ಮಾತಾಡಿದೆ, ಇಲ್ಲ ನಮ್ಮ ಪರಮೇಶ್ವರ್ ಬಗ್ಗೆನೇ ಮಾತಾಡಿದೆ, ಕೆಟ್ಟದಾಗ ಮಾತಾಡಿದೆ ಅಂತ ಇಟ್ಕೊಳ್ಳಿ, ಅದು ಪಬ್ಲಿಕ್ ಹೋಗ್ಬಾರ್ದು. ನೀವು ಅದನ್ನ ಸ್ಕ್ರೂಟ್ನಿ ಮಾಡೋರು ಥ್ರೂ ನಂದಿರ್ಬೋದು ಅವ್ರದಿರ್ಬೋದು, ನಿಮಗ್ ಹೋಗ್ತತೆ. ಅಲ್ಟಿಮೇಟ್ ಆಗಿ ಅವ್ರಿಗೆ ಏನೇ ಹೋಗ್ಬೇಕಾದ್ರೂ ನೀವು you are the responsibility. ಯಾವ್ದು ಹೋಗ್ಬೇಕು ಯಾವ್ದು ಬಾರ್ದು ಅಂತ ತೀರ್ಮಾನ ಮಾಡೋ ಸಂವಿಧಾನದ ಹಕ್ಕು ನಿಮ್ಗೆ ಕೊಟ್ಟಿದ್ದಾರೆ. ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು. ನಾವು ಅವರು ಹಾಗೆ ಇಲ್ಲಿ ಮಾತಾಡಿರೋದನ್ನ ಆಚೆ ಭಾಷಣ ಮಾಡ್ಲಿ ಅವರು. ಈಗ ಸೋನಿಯಾ ಗಾಂಧಿ ಅವ್ರು ಬಂದ್ರು, ರಾಹುಲ್ ಗಾಂಧಿ ಅವ್ರು ಬಂದ್ರು, ಅವ್ರು ಬಂದು ಭಾಷಣ ಮಾಡಿದ್ರು, ಹಾಕೊಳ್ಳಿ ಪೇಜ್ ಗಟ್ಟಲೆ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಓಕೆ,
ಸದನದಲ್ಲಿ ಒಬ್ಬ ಮುಖ್ಯಮಂತ್ರಿ ಮಾತ್ರ ಅಡ್ವರ್ಟೈಸ್ ಮಾಡುವಂತ ಹೀನಾಯ ಸ್ಥಿತಿಗೆ ಬಂದ್ರೆ ಕಾನೂನು ಇಲ್ಲಿಗಲ್, ಅದು is illegal.
ಆಯ್ತು. Sunil,
ನಾನು ಅಪೋಸಿಷನ್ ಲೀಡರ್, ನಾನು ಭಾಷಣ ಮಾಡಿದ್ದೀನಿ. ನಾಳೆ ನಾನು ಅದನ್ನ ಅಡ್ವರ್ಟೈಸ್ಮೆಂಟ್ ಹಾಕ್ಲಾ ಹೇಳಿ? ನೀವು ಕೊಟ್ಬಿಡಿ ಪರ್ಮಿಷನ್.
ಯಾರು ಮಾತಾಡ್ಬೇಡ.
ಹಾಕೋಬಹುದು.
ವೇದಾಸ್
Give me permission. ತಾಳಪ್ಪ ಒಂದ್ ನಿಮಿಷ. ನನಗೆ ಇನ್ನು ಮುಂದೆ ನಾವು ಅನುಮತಿಯನ್ನ ಕೊಡ್ಬೇಕು.
ಸಭಾಧ್ಯಕ್ಷರೇ,
ನಾನು ಇನ್ನು ಮುಂದೆ ಇಲ್ಲಿ ಏನೇನ್ ಮಾತಾಡ್ತೀನಿ ಅದನ್ನ ಅಡ್ವರ್ಟೈಸ್ಮೆಂಟ್ ಹಾಕ್ತೀನಿ ನಾನು.
ಆಯ್ತೀಗ
ಕೊಡ್ತೀರಾ ನೀವು?
ಸುನಿಲ್ ಮಾತಾಡ್ಲಿ ಈಗ.
ಕೊಡ್ತೀರಾ?
ಅಲ್ಲಿ ಅಭಿಪ್ರಾಯ
ಇಲ್ಲ ಸರ್, ವಿರೋಧ ಪಕ್ಷದ ನಾಯಕರು ಇಲ್ಲಿಗಲ್ ಅಂತ ಹೇಳಿದ್ದಾರೆ.
ಪ್ರಿಯಾಂಕಾ,
ವಿರೋಧ ಪಕ್ಷದ ನಾಯಕರು ಇಲ್ಲಿಗಲ್ ಅಂತ ಹೇಳಿದ್ದಾರೆ.
ನನಗೂ ಕೊಡಿ ಅಂತ ಕೇಳ್ತಾ ಇದ್ದೀನಿ, ನನಗೂ ಕೊಡಿ ಅಂತ ಹೇಳ್ತೀನಿ.
ನಾವು ಕಾನೂನು ಅಡಿನಲ್ಲಿ ಇದು ಇಲ್ಲಿಗಲ್ ಅಂತ ಒಂದು ಹೇಳ್ಬೇಕು, ಒಂದೊಂದು.
ನಾನು ಹೇಳು ಕೇಳಿ.
ಎರಡನೇದು, ಇಲ್ಲ, ಎರಡನೇದು ನಾನು ಇಲ್ಲಿ ಏನ್ ಮಾತಾಡ್ತೀನಿ ರೆಕಾರ್ಡಿಂಗ್ ಹೋದ್ಮೇಲೆ, ಅಲ್ಲಿಗೆ ಹೋದ್ಮೇಲೆ it's public domain.
S, ಆಯ್ತು ಆಯ್ತು sir.
How is it illegal?
ಮಾನ್ಯ ಪ್ರಿಯಾಂಕ್ ಖರ್ಗೆ.
ಓಕೆ
ಆಮೇಲೆ ನನ್ ನೆನಪಿರೋ ಹಾಗೆ ಸರ್, ಡಾಕ್ಟರ್ ಸುಧಾಕರ್ ಅವರು 4 ಪುಟ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅವಾಗ 40% ಸರ್ಕಾರ ಅಂತ
ಅಧ್ಯಕ್ಷ ಹೇಳ್ತಾರದಷ್ಟೇ. ಅಧ್ಯಕ್ಷರೇ, ಸುನೀಲ್ ಅವರು ಮಾತಾಡೋಕೆ ಕೊಡ್ರಿ, ಮುಂದುವರ್ಸ್ಲಿ.
ಓಕೆ, ಈಗ ಅದನ್ನೆಲ್ಲ ಯಾಕೆ ಇಲ್ಲಿ ಚರ್ಚೆ?
ಇಲ್ಲಿ ಕೊಟ್ಟಾಗ ಅದು ಮತ್ತೋಗ್ಬಿಟ್ರೆ ಸುಧಾಕರಣ
ನೀವು ಯಾಕೆ ವ್ಯಾಲ್ಯೂಬಲ್ ಟೈಮ್ ಅನ್ನು ಹಾಳು ಮಾಡ್ತೀರಿ? ಅಲ್ಲಿ ನಾನು ಹೇಳಿ ಕೇಳಿ, ನಾನೊಂದು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ವ್ಯಾಲ್ಯೂಬಲ್ ಟೈಮ್ ಅಲ್ಲ ಸರ್.
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್,
ಬೊಮ್ಮಾಯಿ ಸಾಹೇಬ್ರು ಕೊಟ್ಟಿದ್ದು, ಸುಧಾಕರ್ ಕೊಟ್ಟಿದ್ದು 4 4 ಪುಟ ಕೊಟ್ಟಿದ್ದಾರೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಈಗ ಶಿವಲಿಂಗ ಒಂದ್ ಸೆಕೆಂಡ್.
ಇಲ್ಲ, ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್, ನಾವ್ ಮಾಡಿದ್ರೆ ಇಲ್ಲಿಗಲ್.
ಆಯ್ತು ಆಯ್ತು, ಈಗ ಒಂದ್ ಸೆಕೆಂಡ್ ಶಿವಲಿಂಗ ಅವ್ರೆ ನೋಡಿ, ರಾಜ್ಯಪಾಲರ ಭಾಷಣದ ಒಂದೇ ನಿರ್ಣಯಕ್ಕೆ ಸಂಬಂಧ ಒಂದ್ ನಿಮಿಷ.